ಭ್ರಷ್ಟ ವಿರೋಧಿ ರೈತ ಸರ್ಕಾರ ವ್ಯವಸ್ಥೆಗೆ, ಭ್ರಷ್ಟ ರೈತ ವಿರೋಧಿ ಸರ್ಕಾರ ವ್ಯವಸ್ಥೆಗೆ. ನಮ್ಮ ಭೂಮಿ, ನಮ್ಮ ಭೂಮಿ.
ದಯವಿಟ್ಟು ಹೆಂಗಸರು ಮಕ್ಕಳು ಈಚೆ ಬರಬೇಕು.
ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾ- ಮಾತಾಡುತ್ತಿರುವ ಎಂ ಬಿ ಪಾಟೀಲ್ಗೆ, ರೈತರ ವಿಷಯದಲ್ಲಿ ಮೂರ್ಖನಂತೆ ಮಾಡುತ್ತಿರುವ ಎಂ ಬಿ ಪಾಟೀಲ್.
ಬಿಗನಾಳಿಯ ರೈತ ಬಾಂಧವರೇ, ದಯವಿಟ್ಟು ಇನ್ನು ಹೋರಾಟದ ಸಮಯ ಬಂದಿದೆ. ದಯವಿಟ್ಟು.
ಇತರೆ ಕಂಪನಿಗಳಿಗೆ ಹನ್ನೆರಡು ಕೋಟಿ, ಹದಿಮೂರು ಕೋಟಿಗೆ ಅವರಿಗೆ ಆ ಜಮೀನನ್ನು ಮಾರಾಟ ಮಾಡ್ತಾರೆ. ಈ ರಾಜಕಾರಣಿಗಳು, ಈ ಅಧಿಕಾರಿಗಳು ನಮ್ಮ ರೈತರ ಈ ಭೂಮಿಯನ್ನು ಪಡೆದು ದಳ್ಳಾಳಿಗಳಾಗಿ ಇವರೇ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ರೈತ ಬಂಧುಗಳೇ, ತಮ್ಮ ಹೋರಾಟವನ್ನ ತೀವ್ರಗೊಳಿಸಿ.
ಬರಲ್ಲ ಈಚೆ. ಈ ಪರಿಸ್ಥಿತಿ ಇದ್ದಾಗ ನಾವು ಹೆಂಗ್, ಯಾರು ನಿಂತ್ಕೊಂಡು ಏನ್ ಮಾಡ್ಬೇಕು? ಇದೆಲ್ಲ ಸಮಸ್ಯೆಗಳು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ನಾವು ಅಂದ್ರೆ, ಏನ್ ಮಾಡ್ಬೇಕು ನಾವು, ಯಾವ ದಾರಿಯಲ್ಲಿ ಹೋಗ್ಬೇಕು ನಾವು, ಯಾವ ದಾರಿಯಲ್ಲಿ? ಈಗ ರಾಜಕೀಯ ಎಂ ಎಲ್ ಎ ಬರಲ್ಲ ಅನ್ಕೊಳ್ಳಿ, ಒಬ್ಬ ಮೆಂಬರ್ ಬರೋದಿಲ್ಲ ಅನ್ಕೊಳ್ಳಿ, ನಾವು ಯಾವ ದಾರಿಯಲ್ಲಿ ಹೋಗ್ಬೇಕು? ಜನಪ್ರತಿನಿಧಿಗಳು ಅವರು.